ಟ್ಯಾಕ್ಸಿ ಕಾರುಗಳಿಗೆ ಜಿಪಿಎಸ್ ಮತ್ತು ಪ್ಯಾನಿಕ್ ಬಟನ್ ರದ್ದು ಮಾಡುವಂತೆ ಆಗ್ರಹಿಸಿ ನಗರದಲ್ಲಿ ಪ್ರತಿಭಟನೆ. ಕಲಬುರ್ಗಿ ಜಿಲ್ಲಾ ಚಾಲಕರ ಸಂಘದ ವತಿಯಿಂದ ನಗರದ ಎಸ್ವಿಪಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಬೃಹತ್ ಪ್ರತಿಭಟನೆ. ಕಲಬುರ್ಗಿ ಜಿಲ್ಲೆಯಲ್ಲಿ ಸಾವಿರಾರು ಡ್ರೈವರ್ಗಳು ಕಾರ್ ಟ್ಯಾಕ್ಸಿ ಹೊಡೆದು ಜೀವನ ನಡೆಸುತ್ತಿದ್ದಾರೆ. ಡೀಸೆಲ್, ಪೆಟ್ರೋಲ್ ಬೆಲೆ ಏರಿಕೆಯಿಂದ ಗ್ರಾಹಕರಿಂದ ಹೆಚ್ಚಿನ ಹಣ ಕೇಳುವಂತಿಲ್ಲ ಮತ್ತು ಕಾರ್ ಬಾಡಿಗೆ ಚಾಲನೆ ಮಾಡದೆ ಹೋದರೆ ನಮಗೆ ಆರ್ಥಿಕ ನಷ್ಟ ಎದುರಾಗುತ್ತದೆ.
ಚಂದ್ರಶೇಖರ್ ಅಂತ ಹೇಳಿ ಮಾತಾಡ್ತಿದ್ದೇನೆ. ಇವತ್ತಿನ ದಿವಸ ನಾವು ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಹೊಸದಾಗಿ ನಮ್ಮ ರಾಜ್ಯ ಸರ್ಕಾರದಿಂದ ಇದು ಪ್ಯಾನಿಕ್ ಬಟನ್ ಮತ್ತೆ ಜಿ ಪಿ ಎಸ್ ಅನ್ನು ನೀವು ಅಳವಡಿಸ್ಕೊಳ್ಬೇಕಂತೇಳಿ ಕಮರ್ಷಿಯಲ್ ವೆಹಿಕಲ್ ಧರ್ಮ ಎಲ್ಲ ಟ್ಯಾಕ್ಸಿ ಚಾಲಕರ ಮಾಲೀಕರಿಗೂ ಮತ್ತು ಚಾಲಕರಿಗೂ ಬಂದಿರತಕ್ಕಂಥ ಹೊಸ ರೂಲ್ಸ್ ಅನ್ನು ನಾವು ರದ್ದುಗೊಳಿಸಬೇಕೆಂಬುದಾಗಿ ಪ್ರತಿಭಟನೆ ಮಾಡಿದ್ದೇವೆ. ಯಾಕಂತಂದ್ರೆ ನಾವು ಆಲ್ರೆಡಿ ಈ ಎಲ್ಲೋ ಬೋರ್ಡ್ ಚಾಲಕರು ಮಾಲೀಕರುಗಳು ನಾವೆಲ್ಲ ಕೋವಿಡ್ ಅಲ್ಲೇ ನಮಗೆ ಆಲ್ರೆಡಿ ತುಂಬಾ ತ್ರಾಸಾಗಿದೆ. ಅದಾದ ನಂತರ ಮತ್ತೆ ಶಕ್ತಿ ಯೋಜನೆ ಬಂತು. ಆ ಶಕ್ತಿ ಯೋಜನೆ ಅಂತ ನಾವು ಕಂಪ್ಲೀಟ್ಲಿ ಸೆವೆಂಟಿ ಪರ್ಸೆಂಟ್ ಬಿಸ್ನೆಸ್ ನಮ್ದು ಕುಸಿದು ಬಿದ್ದಿದೆ ಸರ್. ಆ ಕಾರಣದಿಂದ ಅದಾದ್ಮೇಲೆ ಮತ್ತೆ ಎಫ್ ಸಿಗೆ ಅಮೌಂಟ್ ಜಾಸ್ತಿ ಮಾಡಿದ್ರು, ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು, ಟ್ಯಾಕ್ಸ್ ಅಮೌಂಟ್ ಜಾಸ್ತಿ ಮಾಡಿದ್ರು. ಮತ್ತೆ ಎನ್ ಸಿ ಇನ್ಸೂರೆನ್ಸ್ ಅಮೌಂಟ್ ಅಂತೂ ಪ್ರತಿ ವರ್ಷ ಹೆಚ್ಚಿಗೆ ಆಗ್ತಾನೆ ಹೋಗ್ತಾ ಇದೆ. ಯಾಕಂದ್ರೆ ನಿಮಗೆ ಗೊತ್ತಿದೆ, ಮೈ ವೈಟ್ ಬೋರ್ಡಿಗೂ ಎಲ್ಲೋ ಬೋರ್ಡಿಗೂ ಇನ್ಸೂರೆನ್ಸ್ ಜಾಸ್ತಿ ಇರುತ್ತೆ. ಅದು ಕಟ್ಕೊಂಡು ನಮ್ಮ ಜೀವನ ಮಾಡ್ಕೊಂಡು ಹೋಗೋದೇ ಬಹಳ ಕಷ್ಟ ಆಗಿದೆ. ಆ ಕಾರಣದಿಂದ ನಾವು ಈ ಇಂಥ ಸಮಯದಲ್ಲಿ ಹೊಸ ನೀವು ಹೊಸ ರೂಲ್ಸ್ ಅನ್ನು ಜಾರಿಗೆ ತಂದಿರೋದನ್ನ ಯಾವುದೇ ಕಾರಣಕ್ಕೂ ತಪ್ಪಂತ ಹೇಳ್ತಾ ಇಲ್ಲ. ಸರ್ಕಾರಕ್ಕೆ ಒಳ್ಳೇದೇ ಇದೆ, ಇದು ನಮಗೆ ಉಪಯೋಗವಾಗುವಂತದ್ದೇ ಇದೆ. ಆದ್ರೆ ಇಂಥ ಸಂದರ್ಭದಲ್ಲಿ ಈ ಯೋಜನೆಗಳನ್ನು ತರುವುದು ತಪ್ಪು ಅಂತ ನಮ್ಗೆ ಅನಿಸ್ತಾ ಇದೆ ಸರ್. ದಯಮಾಡಿ, ಯಾಕಂತಂದ್ರೆ ಈಗ ನಾವು ಎಲ್ಲ ಬಿಸ್ನೆಸ್ ಕುಸಿದು ಹೋಗಿದ್ದೇವೆ. ನಮ್ಮ ಕುಟುಂಬಗಳು ನಡ್ಸ್ಕೊಂಡು ಹೋಗೋ ಮತ್ತೆ ಇ ಎಂ ಐಗಳನ್ನು ಕಟ್ಕೊಂಡು ಹೋಗೋದಕ್ಕೆ ಆಗ್ತಾ ಇಲ್ಲ ನಮಗೆ. ಆ, ಇದು ನಿಜವಾಗ್ಲೂ ಸತ್ಯ ಹೇಳ್ತಾ ಇದೆ. ಸರ್ಕಾರಕ್ಕೆ ಇದು ಅವರಿಗೆ ಅರಿವು ಅವರ ಆ, ಜ್ಞಾನಕ್ಕೆ ಬಂದಿದೇನಿಲ್ಲ ಗೊತ್ತಿಲ್ಲ. ನಿಜವಾಗಿ ಎಲ್ಲೋ ಬೋರ್ಡ್ ಚಾಲಕರು ಮಾತ್ರ ಕಂಪ್ಲೀಟ್ಲಿ ಎಲ್ಲ ಬಿಸ್ನೆಸ್ ಅಲ್ಲಿ ಸೋತ್ ಹೋಗಿದೆ ಸರ್. ದಯಮಾಡಿ ನಾವು ಸರ್ಕಾರದಲ್ಲಿ ನಾವು ಮನವಿ ಕಳಕಳಿಯ ಮನವಿ ಮಾಡ್ಕೋತೇವೆ. ಈ ಸಮಯದಲ್ಲಿ ಈ G P S panic button ಅನ್ನು ನೀವು ಕಂಪ್ಲೀಟ್ಲಿ ರದ್ದುಗೊಳಿಸಬೇಕಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೋತೇವೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಕ- Kalaburagi Jilla chalakara sangh ಜಿಲ್ಲಾಧ್ಯಕ್ಷರು ಚಂದ್ರಶೇಖರ್ ಶೆಟ್ಟಿ ಅಂತೇಳಿ. ನಮಸ್ಕಾರ ಸರ್.
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಜಿಪಿಎಸ್ ಪ್ಯಾನಿಕ್ ಬಟನ್ ಬಂದ್ ಆಗ್ಲೇಬೇಕು. ಜಿಪಿಎಸ್ ಪ್ಯಾನಿಕ್ ಬಟನ್ ಬಂದ್ ಆಗ್ಲೇಬೇಕು.